Hi fam, welcome back to Sonugirikannadavlogs. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವ್ಲಾಗ್ ಬಂದು ದಿಶಾಗೆ 3.5 ಮಂತ್ದು vaccination ಹಾಕ್ಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಗೊತ್ತಿಲ್ಲ ಎಷ್ಟು ಅಳ್ತಾಳೋ ಅಂತ, ನೋಡೋಣ ಬನ್ನಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಸ್ಪಿಟಲ್ ಏನು ದೂರ ಇಲ್ಲ, ಒಂದು 5 ಮಿನಿಟ್ಸ್ ಒಳಗಡೆ ಹೋಗಿ ಬರ್ಬೋದು. ನಿಯರೇ ಇದೆ ನಮಗೆ ಹಾಸ್ಪಿಟಲು. ನಾವು ಹೋಗೋಷ್ಟರಲ್ಲಿ ಪರವಾಗಿಲ್ಲ, ಈ ಮಂತಲ್ಲೂ ಸ್ವಲ್ಪ ಜನ ಇದ್ದರು. ನಾವು ಹೋಗೋಷ್ಟರಲ್ಲಿ ನಾವು ಹೋದ್ವಿ ದಿಶುಗೆ. ಅಲ್ಲಿ ವೆಯ್ಟ್ ಹಾಕ್ಸಿ, ಅಲ್ಲೂ ಇನ್ನೂ ತುಂಬ ಜನ ಇದ್ರಲ್ವಾ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಒಂದು 5 minutes to 10 minutes wait ಮಾಡಿದ್ವಿ. ಅದಾದಮೇಲೆ ಅವಳಿಗೆ ನಮ್ಮ ಪಾಪುಗೆ ವೆಯ್ಟ್ ಹಾಕ್ಸೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಹಾಕ್ಸ್ತಾ ಇದ್ದೀವಿ.
ಲಾಸ್ಟ್ ಮಂತಲ್ಲಿ 5.5 kg ಇದ್ಲು, ಈ ಮಂತಲ್ಲಿ 6 kg ಆಗಿದ್ದಾಳೆ.
ಅವಳು ಅಳೋದನ್ನು ನಾನು ಹಾಕಿಲ್ಲ ಇಲ್ಲಿ, ಯೂಟ್ಯೂಬ್ ಗೈಡ್ಲೈನ್ಸ್ ಪ್ರಕಾರ ಅದನ್ನು ಹಾಕೋ ಹಾಗಿಲ್ಲ. ಸೀರಿಯಸ್ಲಿ ನಮಗೆ ಒಂದು injection ಕೊಟ್ಟರೆ ತಡ್ಕೊಳಕ್ಕಾಗೋದಿಲ್ಲ, ಇನ್ನು ಮಕ್ಕಳು 3-4 injection ಕೊಟ್ಟರೆ ಹೇಗೆ ತಡ್ಕೊತಾರೆ ಅಲ್ವಾ. ಸೀರಿಯಸ್ಲಿ ಅವಳು ಅಳ್ತಾ ಇರಬೇಕಾದ್ರೆ ನಾನೇ ಅತ್ಬಿಟ್ಟೆ. ಸೀರಿಯಸ್ಲಿ ನಮ್ಮ ಮಕ್ಳಿಗೆ ನೋವಾದರೆ ನಮಗೆ ಎಷ್ಟು ಇದಾಗುತ್ತೆ ಅಲ್ವಾ. injection ಹಾಕ್ಸ್ಕೊಂಡು ಸ್ವಲ್ಪ ಅವಳು ಸಮಾಧಾನ ಆದಮೇಲೆ ಮನೆಗೆ ಬಂದ್ವಿ ನಾವು. ಮನೆಗೆ ಬಂದುಬಿಟ್ಟು ನೋಡ್ತಾ ಇರ್ಬೋದು ಇಲ್ಲಿ ಏನಂತಾರೆ, ಇವಾಗ ಎಲ್ಲಾದರೂ ಆಚೆ ಹೋಗಿ ಬಂದರೆ ರತ್ನೀರು ಮಾಡ್ತಾರೆ ಅಲ್ವಾ, ಹಾಗೆ ಅವಳು ಮಲ್ಕೊಂಡ್ಬಿಟ್ಟಿದ್ಲು disha ಆಲ್ರೆಡಿ. ಬಂದು ಮಲಗಿಸಿ ಒಂದು 2 ಅವರ್ ಪರವಾಗಿಲ್ಲ ಚೆನ್ನಾಗೇ ಮನ್ಗಿದ್ಲು. ಆಮೇಲೆ ಶುರು ಮಾಡಿದ್ಲು ನೋಡಿ. ಅಂದರೆ ಕೈಗೆ ಕೊಟ್ಟರೆ injection ಸ್ವಲ್ಪ ತಡ್ಕೊತಾಳೆ, ಬಟ್ ಕಾಲಿಗೆ ಕೊಟ್ಟರೆ ತುಂಬ ಪೇಯ್ನ್ ಇರುತ್ತೆ ಅನಿಸುತ್ತೆ, ಕಾಲಿಗೆ ತಡ್ಕೊಳ್ಳೋದಿಲ್ಲ ಅವಳು. ಹಾಗಾಗಿ ಮನೆಗೆ ಬಂದಮೇಲೆ ಅವಳಿಗೆ ಎರಡು ತೊಡೆಗೂ ತಣ್ಣೀರು ಬಟ್ಟೆ ಮಾಡಿ ಹಾಕಿದೆ. ಒಂದು 2 ಅವರ್ಸ್ ಕಂಪ್ಲೀಟಾಗಿ ರೆಸ್ಟ್ ಮಾಡಿದ್ಲು. ಆಮೇಲೆ ಪಾಪ ತುಂಬ ಪೇಯ್ನ್ ಆಗ್ತಿತ್ತು ಅನಿಸುತ್ತೆ, ಅಳ್ತಾನೇ ಇದ್ಲು. ಗಾಡ್, ನಿಜವಾಗ್ಲೂ ಮಕ್ಕಳು ತುಂಬಾ ಸೆನ್ಸಿಟಿವ್ ಇರ್ತವೆ ಅಲ್ವಾ, ಹೇಗಾದರೂ ತಡ್ಕೊತಾರೆ ನೀವೇ ಹೇಳಿ. ಒಂದು ಇಂಜೆಕ್ಷನ್ನೇ ತಡ್ಕೊಳ್ಳೋದಕ್ಕಾಗಲ್ಲ, ಇನ್ನು 2, 3, 4 ಅಂದರೆ ಹೇಗೆ ತಡ್ಕೊಬೇಕು ಅಲ್ವಾ ಅವರು. ನಾನು ಅವಳನ್ನು ಮಾತಾಡಿಸ್ತಿದ್ದೆ, ಅವಳು ನಗೋದನ್ನೇ ಹೊರ್ಟೋಗ್ಬಿಟ್ಟಿತ್ತು, ಅವಳು ನಗ್ತಾನೇ ಇರಲಿಲ್ಲ, ಸಪ್ಪಗೆ ಇದ್ಲು. ಅದಕ್ಕೆ ನಾನು ಅವಳನ್ನ ಸ್ವಲ್ಪ ಮಾತಾಡಿಸ್ತಾ ಟ್ರೈ ಮಾಡ್ತಿದ್ದೆ. ನೈಟ್ ಕೂಡ ಆಯಿತು, ನೋಡೋಣ ಆಡ್ತಾಳೆ ಅಂದ್ಬಿಟ್ಟು ಚಾಪೆ ಮೇಲೆ ಹಾಕಿದ್ದೆ, ಬಟ್ ಅವಳು ಆಡೋಕ್ಕೆ ರೆಡಿ ಇರಲಿಲ್ಲ. ಸುಮ್ಮನೆ ಸುಮ್ಮನೆ ಅಳ್ತಾನೇ ಇದ್ಲು. ಅವಳನ್ನ ನೋಡಿ ನೋಡಿ ನನಗೆ ಬೇಜಾರಾಗ್ತಾಯಿತ್ತು, ಅಳ್ತಾನೇ ಇರ್ತಾಯಿದ್ಲು. ನೋವು ತುಂಬ ಇತ್ತು ಅನಿಸುತ್ತೆ ಅವಳಿಗೆ. ಅವಳು ಹ್ಯಾಪಿ ಫೇಸಲ್ಲಿ ಇರಲೇ ಇಲ್ಲ ಅಂತ ಹೇಳ್ಬೋದು. ಆವಾಗೇನೋ ಒಂಥರ ಅದು ಮುಗೀತು. ನೆಕ್ಸ್ಟ್ ನೈಟ್ ಮಲ್ಕೊತಾಳೆ ಅಂತ ಅಂದ್ಕೊಂಡ್ವಿ, 1 o'clock 2 o'clock ಒಳಗಡೆ ಮಲ್ಕೊತಾಳೆ ಅಂದ್ಕೊಂಡ್ವಿ. ಬಟ್ ನೈಟೆಲ್ಲ ಮಲಗಲಿಲ್ಲ ಅವಳು ಸೀರಿಯಸ್ಲಿ. ಆಮೇಲೆ ಅವಳಿಗೆ ತಲೆನೋವು ಬೇರೆ ಬಂದಿತ್ತು ಅನಿಸುತ್ತೆ, ಅವಳಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತು, ನಾವು ಅದು ಅಬ್ಸರ್ವ್ ಮಾಡ್ಕೊಂಡಿಲ್ಲ. ಇಲ್ಲಾಂದರೆ ಇಮಿಡಿಯೇಟ್ ಸಿರಪ್ ಏನಾದರೂ ಹಾಕಿ ನಾವು ಕ್ಯೂರ್ ಮಾಡ್ಕೊಳ್ತಿದ್ವು ಅಂದ್ಕೊತೀನಿ. ಇಲ್ಲಿ ಪಾಪ ನಮ್ಮ ಮನೆಯವರು ಅಷ್ಟೇ, 1 o'clock, near 1 o'clock 2 o'clock ಆಗಿತ್ತು. ಅವರು ಪಾಪ ಹೆಂಗೋ ಡ್ಯೂಟಿಗೆ ರಜೆ ಹಾಕಿದ್ರು, ಹಾಗಾಗಿದ್ದಕ್ಕೆ ಸರೋಯ್ತು. ಇಲ್ಲಾಂದರೆ ಪಾಪ ಅವ್ರ ಕೆಲಸ ಹೊಕ್ಕು ಹೋಗಿ ಇಲ್ಲಿ ಮನೆಯಲ್ಲೂ ನಿದ್ಗೆಡಬೇಕು ಅಂತ ತುಂಬ ಕಷ್ಟ ಆಗ್ತಿತ್ತು. ನಾನು ಒಬ್ಳ ಕೈಲಿ ಸವರ್ಸೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವರು ಪಾಪ ಸುಮಾರು ಹೊತ್ತು ಅವರು ಕೂಡ ಸವರಿಸ್ತಾಯಿದ್ರು.
ಪಾಚ್ಕೊಳ್ಳಿಲ್ಲ.
ನಮ್ಮದು ಕಬ್ಬಾಳಲ್ಲಿ ಸ್ವಲ್ಪ ಹರಕೆ ಇದೆ, ಅದನ್ನು ತೀರಿಸ್ಬೇಕು. ನಮಗೆ ಇನ್ನೂ ಟೈಮ್ ಅದು ಆಗ್ತಿಲ್ಲ. ನೋಡೋಣ ಯಾವಾಗ ದೇವ್ರ ಶಕ್ತಿ ಕೊಡುತ್ತೆ ಯಾವಾಗ ಹೋಗಿದ್ದು ಬರಬೇಕು. ಅದಕ್ಕೋಸ್ಕರ ಅವಳನ್ನ ಸ್ವಲ್ಪ ನಾವು ಅಂದರೆ ಸ್ವಲ್ಪ ದೇವ್ರ ಸೂಕ್ಷ್ಮೆಯಿಂದ ಅವಳನ್ನ ನಾವು ಕಬ್ಬಾಳಿ ಅಂತ ಕರಿತೀವಿ. ಹಾಗಾಗಿ ಅವ್ರ ಅಪ್ಪನ ಪಾಪ ನೋಡ್ತಿರ್ಬೋದು ನೀವು, ಮಗಳನ್ನ ಮಲಗ್ಸೋದಕ್ಕೆ ಯಾವ್ಯಾವ ರೀತಿ ಸರ್ಕಸ್ ಬೇಕೋ ಎಲ್ಲನೂ ಮಾಡ್ತಾರೆ. ಆ ಮಗಳ ಜೊತೆ ಮಗುನೇ ಆಗಿಬಿಡ್ತಾರೆ ಅವರು. ಇಲ್ಲಿ ಅದ್ರ ಮಾರನೇ ಅಂದರೆ ನಾವು injection ಹಾಕಿದ್ದು 6th ಆದರೆ 7th night ಅವಳಿಗೆ ಸ್ವಲ್ಪ ಇದು ಫ್ರಿಜ್ಜಿಂದ ಐಸ್ ತಂದು ಅದು ಸ್ವಲ್ಪ ತೊಡೆಗೆ ಐಸೆಲ್ಲ ಹಾಕಿ ಸ್ವಲ್ಪ ಪರವಾಗಿಲ್ಲ, ಐಸ್ ಇಟ್ಟಿದ ಮೇಲೆ ಸ್ವಲ್ಪ ಪರವಾಗಿಲ್ಲ, ಓಕೆ ಓಕೆ ಅಂತ ಇದ್ಲು. ಆದರೂ ಪಾಪ ಇನ್ನೂ ಪೇಯ್ನ್ ಇರುತ್ತೆ ಅಲ್ವಾ ಅವಳಿಗೆ, ಇನ್ನೂ ಸ್ವಲ್ಪ ಸಿಣ ಸಿಣ ಅಂತಲೇ ಇದ್ಲು. ಅವರಪ್ಪ ಆದಷ್ಟು ಸಮಾಧಾನ ಮಾಡ್ತಿದ್ರು. ನೈಟ್ ಪರವಾಗಿಲ್ಲ ಸ್ವಲ್ಪ ಅವಳಿಗೆ ನಾನಿಲ್ಲಿ ಸ್ವಲ್ಪ ನೆಗಡಿ ಆಗಿತ್ತು ಅಲ್ವಾ, ಅದಕ್ಕೆ ಸಿರಪ್ಪು ಮತ್ತು ಅವಳದು ಡೋಲೋ ಡ್ರಾಪ್ಸ್ ಇತ್ತು, ಜ್ವರ ಬಂದಿತ್ತಲ್ವ, ಆ ಸಿರಪ್ ಎಲ್ಲ ಹಾಕ್ದೆ. ಹಾಕಿದ್ಮೇಲೆ ಸ್ವಲ್ಪ ಓಕೆ ಓಕೆ ಅಂತ ಇದ್ದು ಮಲ್ಕೊಂಡ್ಲು ನೈಟು, ಪರವಾಗಿಲ್ಲ. ನೆಕ್ಸ್ಟ್ ಇಲ್ಲಿ ನಾನು ಅವಳಿಗೆ ಬೇಬಿ ರಬ್ನ ಯೂಸ್ ಮಾಡ್ತಾಯಿದ್ದೀನಿ. ಮಕ್ಕಳಿರೋ ಮನೇಲಿ ಖಂಡಿತವಾಗ್ಲೂ ಇದನ್ನ ಇಟ್ಕೊಬೇಕು.
ಅದನ್ನು ಹಾಕಿ ಅವಳನ್ನ ಕಂಪ್ಲೀಟಾಗಿ ಅಂದರೆ ಅವಳಿಗೆ ಸ್ವಲ್ಪ ನತ್ತಿ ಮೇಲೆ ಸ್ವಲ್ಪ ಅಂಗಾಲ್ಗೆಲ್ಲ ವಿಕ್ಸ್ನ ಹಚ್ಚಿ ಮಲಗಿಸ್ದೆ. ಕಂಪ್ಲೀಟಾಗಿ ರಿಕವರ್ ಆಗಿ ನಿದ್ದೆ ಮಾಡ್ತಾಯಿದ್ದಾಳೆ ಇವಾಗ. ಓಕೆ ಓಕೆ ಅಂತ ಅನಿಸುತ್ತೆ. ನೋಡ್ತಿರ್ಬೋದು ನಮ್ಮ ಮನೆಯಲ್ಲಿ ನೋಡ್ತಿದ್ದೀರಾ, ಸ್ವಲ್ಪ ನೊಣ ಬೇರೆ, ಅವಳಿಗೆ ನಿದ್ದೆ ಮಾಡಿಸ್ಕೊಡೋದಿಲ್ಲ ಅಂದ್ಬಿಟ್ಟು ನಾನು ಇಲ್ಲಿ ಪರ್ದೆ ಹಾಕಿ ಮಲಗಿಸಿದ್ದೀನಿ. ನಿದ್ದೆ ಮಾಡ್ತಾಯಿದ್ದಾಳೆ ಗೈಸ್. ಸೀರಿಯಸ್ಲಿ ಮಕ್ಳಿಗೆ injection ಹಾಕ್ಸ್ದಾಗ ನಮ್ಮ ಕೈಲಂತೂ ನೋಡೋದಕ್ಕಾಗೋದಿಲ್ಲ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಇದು. ಇವತ್ತಿಂದ ಅಂದರೆ ಇದು ಬಂದು ಥರ್ಸ್ಡೇ ವ್ಲಾಗ್ ಇದು. ಬಟ್ ನಾನು ಸ್ವಲ್ಪ ದಿಶು ಕ್ಯೂರ್ ಆಗಿರಲಿಲ್ಲ ಅಲ್ವಾ, ಅವಳು ಸ್ವಲ್ಪ ನನಗೆ ಟೈಮ್ ಕೊಡ್ತಿರ್ಲಿಲ್ಲ ವಾಯ್ಸ್ ಓವರ್ ಕೊಡಲಿಕ್ಕೆ, ಅದಕ್ಕೆ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ ತುಂಬಾ thanks. ಹಾಗೆ ಸಪೋರ್ಟ್ ಮಾಡಿ. ನೋಡಿ ದಿಶು ಕಣ್ಬಿಟ್ಬಿಟ್ಲು, ತಿರ್ಗಾ ಮಲ್ಕೊತಿದ್ದಾಳೆ. ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Love you all, bye.